ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಡೆದಿರುವಂತಹ P D O ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಪೇಪರ್ ಟೂನ ಕನ್ನಡ ಕೀ ಆನ್ಸರ್ನ ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆ ಪತ್ರಿಕೆ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಇವತ್ತು ನಡೆದಿರುವಂತಹ ಪಿ ಡಿ ಒ ಪೇಪರ್ನ ಪೇಪರ್ ಟೂಗೆ ಸಂಬಂಧಪಟ್ಟಂತಹ ಕನ್ನಡ ಕೀ ಆನ್ಸರ್ನ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇತ್ತು: ಕಸರವೆಂಬುದು ನೆರೆ ಸೈರಿಸಲಾರ್ಪೊಡೆ ಪರವಿಚಾರಮಂ ಧರ್ಮಮಂ, ಇದು ಯಾವ ಕೃತಿಯ ಸಾಲು? ಸರಿಯಾದ ಉತ್ತರ ಆಪ್ಷನ್ ಒಂದು ಕವಿರಾಜ ಮಾರ್ಗ. ಆಪ್ಷನ್ ಒಂದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಭರತೇಶ ವೈಭವ ಕೃತಿ ಯಾವ ಛಂದೋ ಪ್ರಕಾರದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಟು ಸಾಂಗತ್ಯ ಛಂದೋ ಪ್ರಕಾರದಲ್ಲಿದೆ ಭರತೇಶ ವೈಭವ. ಭರತೇಶ ವೈಭವ ಇದು ಸಾಂಗತ್ಯ ಪ್ರಕಾರದ ಒಂದು ಪ್ರಮುಖವಾದ ಕೃತಿಯಾಗಿದೆ. ಈ ವಾಕ್ಯದಲ್ಲಿ ಗೆರೆ ಎಳೆದ ಇಂಗ್ಲಿಷ್ ಪದಕ್ಕೆ ಕನ್ನಡ ಪದವನ್ನು ಗುರುತಿಸಿ. ಇನ್ಕ್ಲೂಸಿವ್ನೆಸ್. ಸೊ ಇನ್ಕ್ಲೂಸಿವ್ನೆಸ್ ಅಂದರೆ ಒಳಗೊಳ್ಳುವಿಕೆ. ಇನ್ಕ್ಲೂಸ್ ಅಂದರೆ ಒಳಗೊಳ್ಳುವುದು, ಇನ್ಕ್ಲೂಸಿವ್ನೆಸ್ ಅಂದರೆ ಒಳಗೊಳ್ಳುವಿಕೆ. ನಾಲ್ಕನೇ ಪ್ರಶ್ನೆ, ಚೊಂಬು ಪದವನ್ನು ಬಿಡಿಸಿ ಬರೆದ್ರೆ ಚನ್ ಪ್ಲಸ್ ಪೊನ್ ಚಂಬೊನ್ ಚೊಂಬು ಆಗುತ್ತೆ. ಇಲ್ಲಿ ಬರುವ ಚನ್ ಇದರ ಮೂಲಾರ್ಥ ಏನು? ಸರಿಯಾದ ಉತ್ತರ ಚನ್ ಅಂದರೆ ಕೆಂಪು ಅಂತೇಳಿ. ಆಪ್ಷನ್ ಒಂದು ಸರಿಯಾದ ಉತ್ತರ. ಇನ್ನು ಸಹಜ ಪದದ ವಿರುದ್ಧ ಪದ, ಸಹಜ ಪದದ ವಿರುದ್ಧ ಪದ ಏನು? ಸರಿಯಾದ ಉತ್ತರ ಕೃತಕ. ಅಸಹಜ ಇದ್ರೆ ಅದನ್ನು ಹಾಕ್ತಿದ್ವಿ. ಸೊ ಇಲ್ಲಿ ಅಸಹಜ ಇಲ್ಲದೆ ಇರುವ ಕಾರಣಕ್ಕೆ ಕೃತಕ. ಕಟ್ಟುಕಟ್ಟಳೆ ಈ ಪದ ಏನಾಗಿದೆ? ಸೊ ಕಟ್ಟುಕಟ್ಟಳೆ ಅನ್ನುವಂಥ ಪದ ಇದೊಂದು ಜೋಡಿ ಪದವಾಗಿದೆ. ಕಟ್ಟು ಜೊತೆಗೆ ಕಟ್ಟಳೆ ಅನ್ನೋದು ಸೇರ್ಕೊಂಡು ಬಂದಿರುತ್ತೆ. ಸೊ ಇದೊಂದು ಜೋಡಿ ಪದ. ಪುರಾತತ್ವ ಇಲಾಖೆಯು ಹಣದ ಮುಗ್ಗಟ್ಟಿನಿಂದ ಸಂಕುಚಿತವಾಯಿತು. ಸೊ ಮುಗಟಿನಿಂದ ಆಗಿದೆ, ಮುಗಟ್ಟಿನಿಂದ ಆಗಿದೆ. ಸೊ ಇದರಲ್ಲಿ ಸರಿಯಾದ ರೂಪವನ್ನು ಗುರುತಿಸಿ ಅಂತಾರೆ. ಸರಿಯಾದ ಉತ್ತರ ಮುಗ್ಗಟ್ಟು. ಮುಗ್ಗಟ್ಟು ಸರಿಯಾದ ಉತ್ತರ. ತೋರ ಪದದ ಅರ್ಥ ಏನು? ತೋರ ಪದದ ಅರ್ಥ ಸರಿಯಾದ ಉತ್ತರ ದಪ್ಪ. ಸಾಮಾನ್ಯವಾಗಿ ದಕ್ಷಿಣ ಕನ್ನಡದಲ್ಲಿ ತ್ವಾರ ತ್ವಾರ ಅಂತ ಹೇಳ್ತಾರೆ. ಅವನು ತುಂಬ ತ್ವಾರ ಇದ್ದ ಅಂತ ಹೇಳಿದ್ರೆ ದಪ್ಪ ಇದ್ದಾನೆ ಅನ್ನುವಂಥ ಅರ್ಥ. ಸೊ ದಕ್ಷಿಣ ಕನ್ನಡದಲ್ಲಿ ಹೆಚ್ಚು ಬಳಕೆ ಆಗುವಂಥ ಪದ ಇದು ತ್ವಾರ ಅಂತೇಳಿ. ಸೊ ತೋರ ಅನ್ನುವಂಥ ಪದದ ಅರ್ಥ ದಪ್ಪ ಅಂತೇಳಿ. ಇನ್ನು ಗದ್ಯಾಣ ಎಂದರೆ ಏನು? ಸೊ ಗದ್ಯಾಣ ಅಂದರೆ ಇದು ಹಣದ ರೂಪ. ಗದ್ಯಾಣ, ಪಣ ಎನ್ನುವಂತಹ ಹಣದ ರೂಪಗಳನ್ನು ನಾವು ವಿಜಯನಗರ ಅರಸರ ಕಾಲದಲ್ಲಿ ನೋಡ್ತಾ ಇದ್ವಿ. ಸೊ ಗದ್ಯಾಣ ಅಂದರೆ ಹಣದ ರೂಪ. ನೇಸರು ಇದು ಯಾವ ಭಾಷೆಯಿಂದ ಬಂದಂತಹ ಪದವಾಗಿದೆ? ಸರಿಯಾದ ಉತ್ತರ ಆ್ಯಕ್ಚುಲಿ ಇದು ದೇಸಿ ಪದ. ನೇಸರು ಅನ್ನೋದು ದೇಶಿ ಪದವಾಗಿದೆ. ಹಾಗಾಗಿ option two is the right answer. ಸ್ಥಾನಪಲ್ಲಟವಾಗಿರುವ ಪದಗಳನ್ನು ಅರ್ಥಬದ್ಧವಾಗಿ ಜೋಡಿಸಿ ಅಂತ ಹೇಳ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಒಂದು ಆರ್ ಕ್ಯೂ ಪಿ ಎಸ್. ನೋಡಿ, ಆರ್ ಕ್ಯೂ ಪಿ ಎಸ್. ಮಧ್ಯ ಮತ್ತು ಉತ್ತರ ಭಾರತದ ವಿವಿಧ ಪ್ರದೇಶಗಳಲ್ಲಿಯೂ ದ್ರಾವಿಡ ಭಾಷೆಗಳು ವ್ಯಾವಹಾರಿಕ ಭಾಷೆಯಾಗಿ ಚಾಲ್ತಿಯಲ್ಲಿವೆ. ಆಪ್ಷನ್ ಒಂದು ಸರಿಯಾದ ಉತ್ತರ.
ಡುಂಡುಚಿ, ಡುಂಡುಚಿ ಎಂದರೆ ಏನು? ಸೊ ಡುಂಡುಚಿ ಅಂದರೆ ಇದೊಂದು ಬಗೆಯ ವಾದ್ಯವಾಗಿದೆ. ಆಪ್ಷನ್ ಒಂದು ಸರಿಯಾದ ಉತ್ತರ. ಇನ್ನು ಚಕ್ಕುಬಂದಿ ಈ ಪದದ ಮೂಲ ಏನು? ಸೊ ಈ ಚಕ್ಕುಬಂದಿ ಎನ್ನುವಂಥ ಪದದ ಮೂಲ ಯಾವುದು ಕೇಳಿದ್ರೆ ಪಾರಸಿ ಪದದಿಂದ ಬಂದಿರುವಂಥದ್ದು ಇದು. Option four is the right answer. ಧಾತುವಿಗೆ ಲಿಂಗ, ವಚನ, ಪುರುಷ ವಾಚಕಗಳನ್ನು ಸೇರಿಸುವ ಪ್ರತ್ಯಯ ಯಾವುದು? ಸರಿಯಾದ ಉತ್ತರ ಆಖ್ಯಾತ ಪ್ರತ್ಯಯ. Option three is the right answer, ಆಖ್ಯಾತ ಪ್ರತ್ಯಯ. ಕೋರಿಕೆ, ಹಾರೈಕೆ ಈ ಪದಗಳು ಯಾವ ಕ್ರಿಯಾಪದಗಳ ಗುಂಪಿಗೆ ಸೇರ್ತವೆ? ಸರಿಯಾದ ಉತ್ತರ ವಿದ್ಯರ್ಥಕ ಗುಂಪಿಗೆ ಸೇರ್ತವೆ ಕೋರಿಕೆ ಮತ್ತು ಹಾರೈಕೆಗಳು ಈ ಪದಗಳು. ಸೊ ಆಪ್ಷನ್ ಮೂರು ಸರಿಯಾದ ಉತ್ತರ. ಪರಿಮಾಣವಾಚಕಕ್ಕೆ ಒಂದು ಉದಾಹರಣೆ ಯಾವುದು? ಸೊ ಪರಿಮಾಣವಾಚಕಕ್ಕೆ ಉದಾಹರಣೆ ಅಷ್ಟು, ಇಷ್ಟು, ಎಷ್ಟು ಈ ರೀತಿ ಹೇಳ್ತೀವಲ್ಲ, ಇವು ಪರಿಮಾಣವಾಚಕ. ಕೆಂಪು, ಬಿಳುಪು ಅನ್ನುವಂಥದ್ದು ಗುಣವಾಚಕಗಳಾಗಿವೆ. So option four is the right answer. ಇನ್ನು ಛದ್ಮ ಇದರ ಸಮಾನಾರ್ಥಕ ಪದ ಯಾವುದು? ಛದ್ಮ ಎನ್ನುವುದರ ಸಮಾನಾರ್ಥಕ ಪದ ವೇಷಾಂತರ. Option three is the right answer. ಮೋಕ್ಷ ಇದರ ಸಮಾನಾರ್ಥಕ ಪದಗಳು ಯಾವುದು? ಸರಿಯಾದ ಉತ್ತರ ಕೈವಲ್ಯ ಮತ್ತು ನಿರ್ವಾಣ. ಇವು ಮೋಕ್ಷ ಪದದ ಸಮಾನಾರ್ಥಕ ಪದಗಳಾಗಿವೆ. ವೃದ್ಧಿ ಇದರ ವಿರುದ್ಧ ಪದ ಏನು? ವೃದ್ಧಿಯ ವಿರುದ್ಧ ಪದ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಕ್ಷಯ. ಆಪ್ಷನ್ ಮೂರು ಸರಿಯಾದ ಉತ್ತರ. ಇನ್ನು ಇಪ್ಪತ್ತನೇ ಪ್ರಶ್ನೆ, ಡ್ಯಾಶ್ ಅದಕ್ಕೆ ಅಲ್ಲಿ ಎನ್ನುವಂಥ ಸಪ್ತಮಿ ಪ್ರತ್ಯಯದಿಂದ ಗೆ ಎನ್ನುವಂಥ ಚತುರ್ಥಿ ಪ್ರತ್ಯಯಕ್ಕೆ ಪಲ್ಲಟಿಸಿದರೆ ಅರ್ಥ ಕೆಡದ ವಾಕ್ಯವನ್ನು ಗುರುತಿಸಿ. ಸೊ ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು, ಅವಳಲ್ಲಿ ಸಾಮರ್ಥ್ಯವಿಲ್ಲ. ಅಲ್ಲಿ ಎನ್ನುವುದನ್ನ ಚೇಂಜ್ ಮಾಡಿದಾಗ ಈ ರೀತಿ ಪಲ್ಲಟಾಗತ್ತೆ ನೋಡಿ. ಹೇಗೆ ಮಾಡ್ಬೋದು? ಅವಳಿಗೆ ಸಾಮರ್ಥ್ಯವಿಲ್ಲ ಮಾಡ್ಬೋದು. ಸೊ ಆಪ್ಷನ್ ಒಂದು ಸರಿಯಾದ ಉತ್ತರ. ಪಲ್ಲಟಗೊಂಡಿರುವ ಈ ಕೆಳಗಿನ ಸಾಲುಗಳನ್ನು ಕ್ರಮಾನುಸಾರವಾಗಿ ಅರ್ಥದಲ್ಲಿ ಜೋಡಿಸಿ. ಸೊ ಸರಿಯಾದ ಉತ್ತರ ಇದಕ್ಕೆ option two S R Q P, S R Q P ಆಗುತ್ತೆ. ನೋಡೋಣ, ಎಸ್ ಆರ್ ಕ್ಯೂ ಪಿ ಆಗುತ್ತೆ ಯಾವ ರೀತಿ ಅಂತ ನೋಡೋಣ. ಸೊ ನೋಡಿ, ಮೊದಲಿಗೆ ಇಂಗ್ಲಿಷ್ ವಿದ್ಯಾಭ್ಯಾಸ ಮತ್ತು ಪಾಶ್ಚಾತ್ಯ ಯಂತ್ರಜ್ಞಾನ ನಮ್ಮ ದೇಶಕ್ಕೆ ಎಂದು ಬಂದವು ಅಂದಿನಿಂದಲೇ ಈ ಪರಿವರ್ತನೆ ಪ್ರಾರಂಭವಾಗಿದೆ. ನಮ್ಮ ದೇಶ ಈಗ ಒಂದು ವಿಶೇಷವಾದ ಯುಗ ಪರಿವರ್ತನೆ ಪ್ರವಾಹದಲ್ಲಿ ಸಿಕ್ಕಿದೆ. ಈ ಪ್ರವಾಹ ಬರುಬರುತ್ತಾ ಸ್ವಲ್ಪ ಸ್ಪಷ್ಟವಾಗುತ್ತಿದೆ. So S R Q P ಈ ರೀತಿಯಾಗಿದು ಜೋಡಿಸ್ಬೇಕಾಗತ್ತೆ. ಇಪ್ಪತ್ತೆರಡನೇ ಪ್ರಶ್ನೆ, ಚರ್ಮ ತೊಳೆದರೆ ಡ್ಯಾಶ್ ಪೂರ್ಣಗೊಳಿಸಿ. ಚರ್ಮ ತೊಳೆದರೆ ಕರ್ಮ ಹೋದೀತೆ, ಕರ್ಮ ಹೋದೀತೆ. ಆಪ್ಷನ್ ಒಂದು ಸರಿಯಾದ ಉತ್ತರ. ಎಣ್ಣೆ ಎಂಬುದು ಮೂಲತಃ ಎಳ್ಳಿನಿಂದ ತೆಗೆದ ಜಿಡ್ಡನ್ನು ಸೂಚಿಸುತ್ತಿದ್ದು ಈಗ ಒಟ್ಟು ಆಯಿಲ್ ಎಂಬ ಅರ್ಥದಲ್ಲಿ ಬಳಕೆಯಾಗುತ್ತದೆ. ಇದನ್ನು ಏನಂತೇಳಿ ಕರೀಬಹುದು? ಸರಿಯಾದ ಉತ್ತರ ಅರ್ಥ ವಿಕಾಸ.
ಅರ್ಥ ವಿಕಾಸ ಅಂತೇಳಿ ಕರೀಬೋದು. ಭಾವುಕತೆ, ಪ್ರಕೃತಿ ಪ್ರೇಮ ಹಾಗೂ ಆದರ್ಶಗಳನ್ನು ಒಳಗೊಂಡ ಸಾಹಿತ್ಯ ಘಟ್ಟ ಯಾವುದು? ಸರಿಯಾದ ಉತ್ತರ ನವೋದಯ. ನವೋದಯ. ದ್ರಾವಿಡ ಭಾಷೆಗಳ ತೌಲನಿಕ ವ್ಯಾಕರಣ, Comparative Grammar of Dravidian or Southern Family of Languages, ಈ ಕೃತಿಯ ಕರ್ತೃ ಯಾರು? ಸರಿಯಾದ ಉತ್ತರ Caldwell, Robert Caldwell. Option two is the right answer. ಉಪೋದ್ಘಾತ, ಉಪೋದ್ಘಾತ ಈ ಶಬ್ದದ ಸರಿಯಾದ ರೂಪ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಉಪೋದ್ಘಾತ, ಈ ರೀತಿ ಬರಿಬೇಕಾಗತ್ತೆ. Option two is the right answer. ಕೆಳಗಿನ ವಾಕ್ಯಗಳನ್ನು ಕ್ರಮಬದ್ಧವಾಗಿ ಜೋಡಿಸಿ. ಸಾವಿರಾರು ಜನ ಬಂದು ಸೇರಿದ್ರು, ಜನ ಗಾಬರಿಯಾದರು, ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳಾದವು, ನಂತರ ರಾಜ ಬೈರಾಗಿಯ ಷರತ್ತನ್ನು ತಿಳಿಸಿದ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು R P S Q. R P S Q. ನೋಡಿ, ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆಗಳಾದವು, ಸಾವಿರಾರು ಜನ ಬಂದು ಸೇರಿದ್ರು, ನಂತರ ರಾಜ ಬೈರಾಗಿಯ ಷರತ್ತನ್ನು ತಿಳಿಸಿದ, ಜನರು ಗಾಬರಿ ಆದರು. ಸೊ ಇಪ್ಪತ್ತೆಂಟನೇ ಪ್ರಶ್ನೆ, ನರಸೀರುಹ ವೈರಿ, ನರಸೀರುಹ ವೈರಿ ಈ ಶಬ್ದದ ಅರ್ಥವೇನು? ಸರಿಯಾದ ಉತ್ತರ ಚಂದ್ರ. Option four is the right answer. ಕಾನೇಶುಮಾರಿ ಅಂದರೆ ಏನು? ಸೊ ಕಾನೇಶುಮಾರಿ ಅಂದರೆ ದನ, ಕರು, ಮನೆ ಮತ್ತು ಜನಗಳ ಗಣತಿ. Option two is the right answer. Kannada English ನಿಘಂಟಿನ ಕೆಲಸಕ್ಕೆ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದವರು ಯಾರು? ಸರಿಯಾದ ಉತ್ತರ Ferdinand Kittel. Option two is the right answer. So ಬುರ್ನಾಸು ಎಂದರೆ ಏನು? ಮೂವತ್ತೊಂದನೇ ಪ್ರಶ್ನೆ, ಬುರ್ನಾಸು ಅಂದರೆ ಏನು? ಸೊ ಬುರ್ನಾಸು ಅಂದರೆ ಕಳಪೆ ಅಂತೇಳಿ. ಇದನ್ನು ಕೂಡ, ಈ ಪದ ಕೂಡ ದಕ್ಷಿಣ ಕನ್ನಡದಲ್ಲಿ, ಕುಂದಾಪುರದಲ್ಲಿ ಹೆಚ್ಚು ಬಳಕೆಯಲ್ಲಿರುವಂಥದ್ದು. ಕುಂದಾಪುರ ಕನ್ನಡದಲ್ಲಿ ಅವ ಬುರ್ನಾಸು ಅಂದರೆ ಅವನು ಏನು ಯೂಸ್ ಇಲ್ಲ ಅಂತೇಳಿ. ಇನ್ನು ಶಂಭೂಕ ಎನ್ನುವಂತಹ ಕುವೆಂಪು ಸೃಷ್ಟಿಸಿದ ಪಾತ್ರ ಯಾವ ನಾಟಕದ್ದು? ಸರಿಯಾದ ಉತ್ತರ ಶೂದ್ರ ತಪಸ್ವಿ. ಶೂದ್ರ ತಪಸ್ವಿ. ಬಿಣಮಣಿ ಅಂತು ಭೋಗಿ ಬಿಣದುಣ್ಮಣಿ ವಿಲ್ಮನದೋನ್ ಎಂಬ ಸಾಲು ಯಾವ ಒಂದು ಶಾಸನದ್ದು? ಸರಿಯಾದ ಉತ್ತರ ತಮಟಕಲ್ಲು ಶಾಸನದ್ದು. Option two is the right answer. ನೀನು ಬಿಡು ಮಹಾನ್ ಬೃಹಸ್ಪತಿ, ಇಲ್ಲಿ ಬೃಹಸ್ಪತಿ ಅಂದರೆ ಇದ ಈ ಪದಕ್ಕಿರುವಂತಹ ಅರ್ಥ ಏನಾಗಿದೆ? ಸರಿಯಾದ ಉತ್ತರ ಇದು ವ್ಯಂಗ್ಯ ಅರ್ಥ. ಬೃಹಸ್ಪತಿ ಅಂದರೆ ಬುದ್ಧಿವಂತ ಅಲ್ಲ ಅನ್ನುವಂಥ ಅರ್ಥ ಕೊಡುತ್ತಿಲ್ಲಿ. ಗೆರೆ ಎಳೆದ ಪದವನ್ನು ಸರಿಯಾದ ಪದವನ್ನು ಅರ್ಥವನ್ನು ಗುರುತಿಸಿ. ಉತ್ಕೃಷ್ಟವಾದುದು, ಇದು ತಪ್ಪಾಗಿದೆ ಆ್ಯಕ್ಚುಲಿ. ಸೊ ಇದು ಸರಿಯಾಗಿದ್ದು ಏನು ಕೇಳಿದ್ರೆ ಮೂವತ್ತೈದಕ್ಕೆ ಉತ್ಕೃಷ್ಟ. Option two is the right answer. ಸ್ನೇಹಿತರೆ, ಇದು ಇವತ್ತು ನಡೆದಿರುವಂತಹ P D O ನಾನ್ ಹೈದರಾಬಾದ್ ಕರ್ನಾಟಕದ ಕನ್ನಡ ಪೇಪರ್ ಟೂನ ಕನ್ನಡದ ಕೀ ಆನ್ಸರ್ಗಳು. ಮುಂದಿನ ವಿಡಿಯೋದಲ್ಲಿ ಇನ್ನಿನ ಹೆಚ್ಚಿನ ಅಂಶಗಳನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.